alluarjun ಮತ್ತು upendra ಅವರು ಜೊತೆಯಾಗಿ ಒಂದು ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದಾರೆ. ಆ ಸಿನಿಮಾ ಯಾವುದು ಎಲ್ಲವನ್ನು ತಿಳ್ಕೊಂಡು ಬರೋಣ. ಮೊದಲಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. upendra ಮತ್ತು alluarjun ಅವರು ಬೇರೆ ಬೇರೆ ಭಾಷೆಯ ನಟರು. upendra ಅವರು ಕನ್ನಡದಲ್ಲಿ ನಟಿಸುತ್ತಿದ್ದರು. ಜೊತೆಗೆ ತೆಲುಗು ಕೂಡ ಅವರಿಗೆ ತುಂಬ ಹತ್ತಿರದ ಸಂಬಂಧ ಇದೆ. upendra ಅವರು ತೆಲುಗು ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ರಾ ಇರ್ಬೋದು, ಎ ಇರ್ಬೋದು, ಕೆಲವು ಸಿನಿಮಾಗಳನ್ನು ನಿರ್ದೇಶನ ನಟನೆ ಕೂಡ ಮಾಡಿದ್ದಾರೆ. ಅದರ ಜೊತೆ alluarjun ಅವರ ಜೊತೆ ಕೂಡ upendra ಅವರು ನಟನೆ ಮಾಡಿದ್ದಾರೆ. ಆ ಚಿತ್ರ ಬೇರೆ ಯಾವುದಲ್ಲ, ಸನ್ ಆಫ್ ಸತ್ಯಮೂರ್ತಿ ಅಂತ. ಇದರಲ್ಲಿ upendra ಮತ್ತು alluarjun ಜೊತೆಯಾಗಿ ನಟಿಸಿದ್ದಾರೆ. ಸಿನಿಮಾ ದೊಡ್ಡ ಮಟ್ಟಿಗೆ ಹೆಸರು ಕೂಡ ಪಡೆಯಿತು ಅಲ್ಲಿ. ಆದರೆ alluarjun ಕನ್ನಡದಲ್ಲಿ ಏನು ನಟನೆ ಮಾಡಿಲ್ಲ. ಆದರೆ ಅವರ ಚಿತ್ರ ಈಗ ಪುಷ್ಪ ಕನ್ನಡದಲ್ಲಿ ಬಿಡುಗಡೆಯಾಗಿದೆ. ದೊಡ್ಡ ಮಟ್ಟಿನ ಹಿಟ್ಟು ಕೂಡ ಆಗಿದೆ. ಭಾರತ ಮತ್ತು ವಿದೇಶಗಳ ಲೆಕ್ಕಾಚಾರ ನೋಡಿದರೆ 2 ದಿನದ ಗಳಿಕೆ ಪುಷ್ಪದ್ದು 200 ಕೋಟಿಗಿಂತ ಜಾಸ್ತಿ ಅಂತ ಕೇಳಿ ಬರ್ತಾ ಇದೆ. ಪುಷ್ಪ ದೊಡ್ಡ ಮಟ್ಟದಲ್ಲಿ ಈಗ ಪ್ರೇಕ್ಷಕರ ಮಡಿಲಿಗೆ ಹೋಗಿದೆ. ದೊಡ್ಡ ಮಟ್ಟಿಗೆ ಹಿಟ್ಟು ಕೂಡ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ 1000 ಕೋಟಿ ಕೂಡ ದಾಟುವ ಸಾಧ್ಯತೆ ಇದೆ. ಬಿಡುಗಡೆಗೆ ಮುಂದೆ ಅದು 1000 ಕೋಟಿಯನ್ನು ದಾಟಿದೆ. ಇನ್ನು ಪ್ರೇಕ್ಷಕರು ಯಾವ ರೀತಿ ನೋಡ್ತಾರೆ ಅದರ ಮೇಲೆ ಬಜೆಟ್ಗಳು, ಆರ್ಥಿಕತೆಯ ಲಾಭಗಳು ಎಲ್ಲ ನಿರ್ಣಯ ಆಗಲಿದೆ. upendra ಅವರ UI ಚಿತ್ರ ಕೂಡ ಮುಂದಿನ ತಿಂಗಳು ಬಿಡುಗಡೆಯಾಗಲಿದೆ. ಈಗಾಗಲೇ ಟ್ರೈಲರ್, ಟೀಸರಿಂದ, ಹಾಡುಗಳಿಂದ ದೊಡ್ಡ ಮಟ್ಟಿನ ಹೆಸರು ಕೂಡ ಗಳಿಸಿಕೊಂಡಿದೆ. ಸಿನಿಮಾ ಬಗ್ಗೆ ಜಾಸ್ತಿ ಕುತೂಹಲ ಆಗಿದೆ. ಯಾಕಂದರೆ ಹಲವು ವರ್ಷಗಳ ನಂತರ ನಿರ್ದೇಶನ ಮಾಡಿದ್ದಾರೆ. ಹಾಗಾಗಿ upendra ಅವರು ನಿರ್ದೇಶನ ಮಾಡಿದ್ದಾರೆ ಅಂದರೆ ಅಲ್ಲಿ ಕುತೂಹಲಗಳು ಜಾಸ್ತಿ, ಸಿನಿಮಾ ನೋಡುವವರ ಆಸಕ್ತಿಗಳು ಜಾಸ್ತಿ. ಏನೋ ಬೇರೆ ರೀತಿಯಲ್ಲಿ ಹೇಳಿರ್ತಾರೆ ಅಂತ ಜನ ಖಂಡಿತ ಬಂದಿರ್ತಾರೆ. ಹಾಗಾಗಿ ಈಗ ಭಾರತದಲ್ಲಿ ಹಲವು ರಾಜ್ಯಗಳಲ್ಲಿ upendra ಅವರ ಸಿನಿಮಾಕ್ಕೆ ಜನ ಕಾಯ್ತಾ ಇದ್ದಾರೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.